ವೀಕ್ಷಕರೇ, ಅನಾಥ ಮಕ್ಕಳ ಜೀವನ, ಮಕ್ಕಳು ಇದ್ದವರು ಹಾಗೂ ಮಕ್ಕಳೇ ಇರಲಾರದ ತಂದೆ ತಾಯಿಯರ ಪಾಡು ಹೇಗಿರುತ್ತೆ ಎಂಬುದರ ಸುತ್ತ ಕತೆ ಚಿತ್ರಕಥೆಯನ್ನ ಇದಕ್ಕೆ ಅಚ್ಚುಕಟ್ಟಾಗಿ ಹೆಣೆಯಲಾಗಿದೆ. ಉತ್ತರ ಕರ್ನಾಟಕದ ಭಾಷೆ, ಜನಪದ ಗೀತೆ ಹಾಗೂ ಗೀಗಿ ಪದಗಳ ಸೊಗಡು ಪ್ರೇಕ್ಷಕರಿಗೆ ಉಣಬಡಿಸುವ ಉದ್ದೇಶವನ್ನ ಇಟ್ಟುಕೊಂಡು ಹಿರಿಯ ಅಧಿಕಾರಿಯೊಬ್ಬರು ನಿರ್ದೇಶಕರಾಗಿ ಈ ವಿನೂತನ ಪಿಕ್ಚರ್ ಪ್ರೇಕ್ಷಕರ ಮುಂದೆ ಇಡುತ್ತಿದ್ದಾರೆ. ಬಾಲ್ಯದಿಂದಲೂ ಕಲೆಯ ಆರಾಧಕರಾದ ಈ ನಿರ್ದೇಶಕರು ಪ್ರಬುದ್ಧರಾದ ಇಂದಿನ ವರ್ತಮಾನದ ದಿನಗಳಲ್ಲಿ ಸಮಾಜದಲ್ಲಿ ನಾವು ನೀವು ಎಲ್ಲರೂ ಒಂದೇ, ನಾವು ಭಾರತೀಯರು ಎಂಬುವ ಸಮಾನತೆಯ ಮೆಸೇಜ್ ನೀಡುವ ಈ ಚಿತ್ರಕಥೆಯ ಸಂಭಾಷಣೆ ಮತ್ತು ನಟನೆಯ ಮೂಲಕ ತಮ್ಮ ಚಿಂತನೆಯನ್ನ ಬೆಳ್ಳಿ ಪರದೆ ಮೇಲೆ ಪ್ರದರ್ಶಿಸಲಿದ್ದಾರೆ. ವೀಕ್ಷಕರೇ, ಇಷ್ಟೆಲ್ಲ ಪೀಠಿಕೆ ಹಾಕುತ್ತಿರುವುದು ಸಿಲ್ಲಿಲಲ್ಲಿ ಮೆಗಾ ಸೀರಿಯಲ್ ನಟ ಸಂಗಮೇಶ್ ಉಪಾಸೆ ಅವರೀಗ ನಮ್ಮ ಸ್ಯಾಂಡಲ್ವುಡ್ ಸಿನಿಮಾ ವಲಯದ ಒಬ್ಬ ನಿರ್ದೇಶಕರಾಗಿ ಹೊರಹೊಮ್ಮುತ್ತಿದ್ದಾರೆ. ಇದನ್ನೇ ನಿಮ್ಮ ಮುಂದೆ ಹೇಳಲು ಪ್ರಯತ್ನಿಸಿದ್ದೇವೆ. ಮೊನ್ನೆ ಭಾನುವಾರ ಕನ್ನಡ ಸಿನಿಮಾ ಅಭಿಮಾನಿಗಳಿಗೆ, ಪ್ರೇಕ್ಷಕರಿಗೆ ನಗುವಿನ ಹಬ್ಬವನ್ನೇ ತಂದಿಡುವ ಸಂಗಮೇಶ ಉಪಾಸೆ ಅವರ ನಿರ್ದೇಶನದ ಗಲಿಬಿಲಿ ಗೋವಿಂದ ಚಿತ್ರಕ್ಕೆ ಮುಹೂರ್ತ ನಡೆಯಿತು. ಈ ಚಿತ್ರಕ್ಕೆ ಕತೆ, ಚಿತ್ರಕತೆ, ಸಂಭಾಷಣೆ ಹಾಗೂ ಸಾಹಿತ್ಯ ರಚಿಸಿ ನಿರ್ದೇಶನ ಮಾಡಿ ತಾವೇ ನಟಿಸುತ್ತಿರುವ ವಿಭಿನ್ನ ಸಂದೇಶ ಇರುವ ಚಿತ್ರವಾಗುತ್ತಿದೆ. ಅಂದಹಾಗೆ ವೀಕ್ಷಕರೇ, ಮೊನ್ನೆ ಚಡಚಣ ಸಮೀಪ ಇಂಚಗೇರಿ ಮಠದ ಅಂಗಳದಲ್ಲಿ ಸಿನಿಮಾ ಮುಹೂರ್ತಕ್ಕೆ ಬಳಸುವ ಕ್ಲಾಪ್ ಬೋರ್ಡು, ಕ್ಯಾಮೆರಾ ಕಣ್ಣುಗಳೊಂದಿಗೆ ಇಡೀ ಸಿನಿಮಾ ತಂಡ ಸಡಗರದಲ್ಲಿ ಓಡಾಡಿತು. ಸಾಮಾಜಿಕ ಸಮಾನತೆಯ ಸಂದೇಶ ಹೊತ್ತು ಬರುವ ಈ ಚಿತ್ರಕಥೆಯ ನಗುವಿನ ಸಿನಿಮಾ ಶೂಟಿಂಗ್ಗಾಗಿ ಶಾಸಕ ಯಶವಂತರಾಯಗೌಡ ಪಾಟೀಲರು ಕ್ಲಾಪ್ ಮಾಡಿ ಚಾಲನೆಯನ್ನ ಕೊಟ್ಟರು.
ಸಂಗಮೇಶ್ ಉಪಾಸಿಯವರು KS ಅಧಿಕಾರಿಗಳಾಗಿ ನಟನೆಯಲ್ಲಿ ಮತ್ತೊಂದರಲ್ಲಿ ಅನೇಕ ರಂಗದಲ್ಲಿ ತಮ್ಮದೇ ಆದಂತಹ ಅಚ್ಚಳಿಯ ಗುರುತುಗಳನ್ನು ಮೂಡಿಸಿರ್ತಕ್ಕಂಥ ಒಂದು ವ್ಯಕ್ತಿತ್ವ. ನನ್ನ ಶಿಷ್ಯರು ನನ್ನ
ಹಿಂದೆ ETV ಪ್ರಸ್ತುತಿಯ ಮೆಗಾ ಸೀರಿಯಲ್ ಮೂಲಕ ಮನೆ ಮಾತಾಗಿದ್ದ ಡಾಕ್ಟರ್ ಸಂಗಮೇಶ ಉಪಾಸೆ ಈಗ ತಾವೇ ನಿರ್ದೇಶಕ ನಟನಾಗಿ ಗಲಿಬಿಲಿ ಗೋವಿಂದ ಚಿತ್ರದಲ್ಲಿ ನಟಿಸುವ ಮೂಲಕ ಇಲ್ಲಿ ಅನಾಥ ಮಕ್ಕಳ ಜೀವನವನ್ನೇ ಕಥಾವಸ್ತುವಾಗಿ ಇಟ್ಟುಕೊಂಡಿದ್ದಾರೆ. ಈ ಸಿನಿಮಾ ಕೇವಲ ರೀಲ್ ಅಲ್ಲ, ಇದು ರಿಯಲ್ ಸ್ಟೋರಿ ಎಂದು ಶಾಸಕ ಯಶವಂತರಾಯಗೌಡ ಪಾಟೀಲರು ತಮ್ಮ ಅಭಿಮತ ವ್ಯಕ್ತಪಡಿಸಿದರು.
ಭವಿಷ್ಯವನ್ನು ಅಂಧಕಾರದಲ್ಲಿರ್ತವೆ. ಸೊ ಅವುಗಳನ್ನು ಕೇಂದ್ರೀಕರಣ ಇಟ್ಕೊಂಡು ತಮ್ಮ ಚಲನಚಿತ್ರದ ರೂಪದಲ್ಲಿ ಆ ಒಂದು ಸಾಮಾಜಿಕ ಕಳಕಳಿಯನ್ನು ಪ್ರತಿಬಿಂಬಿಸ್ತಕ್ಕಂಥ ಪ್ರಯತ್ನ ಅವರು ಮಾಡ್ತಾ ಇದ್ದಾರೆ. ನಾವೆಲ್ಲ ನಿಜಕ್ಕೂ ನಾಗರಿಕ ಸಮಾಜ ಅದನ್ನು ಶ್ಲಾಘಿಸಬೇಕಾಗ್ತದೆ. ಇಂಥ ಚಿಂತನೆಗಳ ಅವಶ್ಯಕತೆ ಬಹಳ ಇದೆ ಇವತ್ತು ಸಮಾಜದಲ್ಲಿ. ಯಾರು ಈ ನಿರ್ಗತಿಕ ವರ್ಗದಲ್ಲಿದ್ದಾರೆ, ಯಾರು ಇಂತಹ ಶೋಷಣೆಗೆ ಒಳಗಾಗಿದ್ದಾರೆ, ಯಾರು ಇದು ಅನೇಕ ರಂಗದಿಂದ ಹಿಂದೆ ಉಳಿದಿದ್ದಾರೆ, ಅವ್ರನ್ನ ಮುಖ್ಯವಾಹಿನಿ ತರುವ ರೂಪದಲ್ಲಿ ವಿಶೇಷವಾಗಿ ಮುಂದೆ ಬರಲಿಕ್ಕೆ ಇಂಥ ಚಲನಚಿತ್ರಗಳು ಪ್ರೇರಣೆ ಆಗಲಿ ಅಂತ ಹೇಳಿ ನಾನು ಆಶಿಸಿ, ಈ ಕಾರ್ಯಕ್ರಮದಲ್ಲಿ ಬಂದು ಬಹಳ ಸರಳ ಸಮಾರಂಭ ಮಾಡಿದ್ದಾರೆ.
ಚಡಚಣ ತಾಲೂಕಿನ ಇಂಚಗೇರಿ ಗ್ರಾಮದ ಮಠದಲ್ಲಿ ರವಿವಾರ ಗಲಿಬಿಲಿ ಗೋವಿಂದ ಚಿತ್ರದ ಚಿತ್ರೀಕರಣ ಮುಹೂರ್ತ ಪೂಜೆ ನೆರವೇರಿಸಿ ಕ್ಲಾಪ್ ಮಾಡುವ ಮೂಲಕ ಶೂಟಿಂಗ್ಗೆ ಚಾಲನೆ ನೀಡಿ ಶಾಸಕ ಯಶವಂತಗೌಡ ಪಾಟೀಲ್ ಮಾತನಾಡಿದರು.
ಪವಿತ್ರ ಸ್ಥಳದಲ್ಲಿ ಅತ್ಯಂತ ಸಾಂಕೇತಿಕವಾಗಿ ಒಂದು ಯೋಗ್ಯವಾದಂಥ ಕಾರ್ಯ ಅವರು ಮಾಡಿದ್ದಾರೆ. ಉಪಾಸಿಯವರ ಚಿಂತನೆಯನ್ನು ಅವರ ಈ ಚಲನಚಿತ್ರದ ರೂಪದಲ್ಲಿ ಇವತ್ತು ಯಶಸ್ವಿಯಾಗಲಿ ಅಂತ ಹೇಳಿ ನಾನು ಇನ್ನೊಮ್ಮೆ ಆ ಭಗವಂತನಲ್ಲಿ, ಇಂಚಿಗೇರಿಯ ಸಂಪ್ರದಾಯದ ಎಲ್ಲ ಪೂಜ್ಯರಲ್ಲಿ ನಾನು ಪ್ರಾರ್ಥನೆ ಮಾಡಿ, ಈ ಪರಂಪರೆಗೆ ನಾನು ಪೂಜೆ ಮಾಡುವ ಇಲ್ಲಿ ಚೇರ್ಮನ್ ರೀತಿಯಲ್ಲಿ ತೆಂಗಿನ.
ಉತ್ತರ ಕರ್ನಾಟಕದ ಮೂಲತಃ ಇಂಡಿ ತಾಲೂಕಿನ ಅಂಜುಟಗಿ ಗ್ರಾಮದಲ್ಲಿ ಜನಿಸಿ ಕೆಎಎಸ್ ವ್ಯಾಸಂಗ ಮಾಡಿ ಸದ್ಯ ಬೆಂಗಳೂರಿನಲ್ಲಿ ವಾಣಿಜ್ಯ ತೆರಿಗೆ ಇಲಾಖೆಯಲ್ಲಿ ಜಂಟಿ ಆಯುಕ್ತರಾಗಿರುವ ಡಾಕ್ಟರ್ ಸಂಗಮೇಶ ಉಪಾಸೆ ಮೊದಲ ಕೆಲ ಹಾಸ್ಯ ಧಾರಾವಾಹಿಗಳು ಹಾಗೂ ಅನೇಕ ನಾಟಕಗಳಲ್ಲಿ ನಟಿಸಿದ್ದಾರೆ. ಇಂಥ ಕಲಾಸೇವಕ ಇಂಡಿ ಹಾಗೂ ಚಡಚಣ ತಾಲೂಕು ಮತ್ತು ವಿಜಯಪುರ ಜಿಲ್ಲೆಯಲ್ಲಿ ತಮ್ಮ ಗಲಿಬಿಲಿ ಗೋವಿಂದ ಚಲನಚಿತ್ರದ ಚಿತ್ರೀಕರಣ ಮಾಡುತ್ತಿರುವುದು ವಿಜಯಪುರ ಜಿಲ್ಲೆಯ ಜನರಿಗೆ ಹೆಮ್ಮೆಯ ವಿಷಯವಾಗಿದೆ. ಒಬ್ಬ ಕೆಎಎಸ್ ಅಧಿಕಾರಿ ಉತ್ತರ ಕರ್ನಾಟಕದ ಬರಪೀಡಿತ ಜಿಲ್ಲೆಯ ಹಳ್ಳಿ ಕಲಾವಿದರನ್ನ ಒಗ್ಗೂಡಿಸಿಕೊಂಡು ಚಲನಚಿತ್ರ ಮಾಡುತ್ತಿರುವುದು ಗುಮ್ಮಟ ನಗರಿ ದ್ರಾಕ್ಷಿನಾಡು ವಿಜಯಪುರ ಜಿಲ್ಲೆಯ ಮೆರಗು ಈಗ ಕಲೆಯಲ್ಲೂ ಹೆಚ್ಚುವಂತಾಗಿದೆ ಎಂದು ಶಾಸಕರು ಮೆಚ್ಚುಗೆಯನ್ನ ವ್ಯಕ್ತಪಡಿಸುತ್ತಾರೆ. ಈ ಹಿಂದೆ ಐಎಎಸ್ ಅಧಿಕಾರಿಯಾಗಿದ್ದ ಹಾಗೂ ಸದ್ಯ ರಾಯಚೂರಿನ ಸಂಸದರಾದ ಅಜಯಕುಮಾರ್ ಸರನಾಯಕ ಅವರು ಈ ಗಲಿಬಿಲಿ ಗೋವಿಂದ ಚಿತ್ರ ನಿರ್ದೇಶಕ ಉಪಾಸೆ ಅವರಿಗೆ ಆದರ್ಶವಾಗಿದ್ದಾರೆ. ಲೋಕಸೇವಾ ಅಧಿಕಾರಿಯಾಗಿ ಸರನಾಯಕರ ಆಡಳಿತದ ಕಾರ್ಯವೈಖರಿ ಮತ್ತು ಅವರಿಗೆ ಇದ್ದ ಜನಪರ ಕಾಳಜಿಯ ಪ್ರಭಾವಳಿ ತನ್ನನ್ನ ಉನ್ನತ ಮಟ್ಟದ ಅಧಿಕಾರಿಯನ್ನಾಗಿ ರೂಪಿಸಿದೆ. ಈ ನಿರ್ದೇಶಕ ಉಪಾಸೆ ಅವರಿಗೆ ಚಿಕ್ಕಂದಿನಿಂದಲೂ ಕಲೆಯಲ್ಲಿ ಆಸಕ್ತಿ. ಅದಕ್ಕಾಗಿ ಇವರು ಆಗಾಗ ಹಾಸ್ಯಮಯ ನಾಟಕ, ಕಿರುನಾಟಕ ಹಾಗೂ ದೂರದರ್ಶನದಲ್ಲಿ ಬರುವ ಹಾಸ್ಯಮಯ ಧಾರಾವಾಹಿಗಳಲ್ಲಿ ನಟನೆ ಮಾಡುತ್ತಾ ಬಂದಿದ್ದಾರೆ. ಹಾಗೆ ಒಮ್ಮೆ ಇವರ ಮನಸ್ಸಿನಲ್ಲಿ ತಾನೇಕೆ ಸಮಾಜಕ್ಕೆ ಒಳ್ಳೆಯ ಸಂದೇಶ ಸಾರುವ ಒಂದು ಸಿನಿಮಾ ಮಾಡಬಾರದು ಎಂಬ ಪ್ರಶ್ನೆ ಹುಟ್ಟಿಕೊಂಡಿತು. ಇದೇ ವಿಚಾರವನ್ನ ಸ್ನೇಹಿತರಲ್ಲಿ ಹಂಚಿಕೊಂಡರು. ಸಿನಿಮಾ ಮಾಡುವ ಉದ್ದೇಶ ತಿಳಿದಾಗ ಉತ್ತರ ಕರ್ನಾಟಕದವರೇ ಆದ ಅಂಬರೀಷ ಬಣಜಿಗೇರ, ಸಂದೀಪ ರಾಥೋಡ್, ಚಿದಾನಂದ ಪರಗೊಂಡ, ಮಡಿವಾಳಪ್ಪ ಗೋಗಿ ಹಾಗೂ ಚಿದಾನಂದ ಪತ್ತಾರ ಎಂಬ 5 ಜನ ಸ್ನೇಹಿತರು ಬೆಂಬಲವಾಗಿ ನಿಂತು ಗಲಿಬಿಲಿ ಗೋವಿಂದ ಚಿತ್ರ ನಿರ್ಮಾಣಕ್ಕೆ ನಿರ್ಮಾಪಕರಾಗಲು ಇವರು ಮುಂದೆ ಬಂದು ಸಹಕಾರದ ಪಾತ್ರಕ್ಕೆ ಪಾಂಚಜನ್ಯ ಮೊಳಗಿಸಿದ್ದಾರೆ.
ಉಪಾಸೆ ಅವರು ಬಾಲ್ಯದಿಂದಲೂ ನಂಬಿಕೆ ಇಟ್ಟು ಬದುಕಿಗೆ ವಿಶ್ವಾಸ ತುಂಬಿಕೊಳ್ಳುವ ಪುಣ್ಯ ಸ್ಥಳ ಇಂಚಗೇರಿ ಮಠ. ಇದೇ ಮಠದ ಪ್ರಾಂಗಣದಲ್ಲಿ ಗಲಿಬಿಲಿ ಗೋವಿಂದ ಚಿತ್ರದ ಚಿತ್ರೀಕರಣಕ್ಕೆ ಶಾಸಕರ ಹಸ್ತದಿಂದ ಕ್ಲಾಪ್ ಮಾಡಿಸಿದ್ದಾರೆ.
ಗೋವಿಂದ ಚಲನಚಿತ್ರದ ಮುಹೂರ್ತ ಸಮಾರಂಭ ಸಾಂಕೇತಿಕವಾಗಿ ಇಂಚಗೇರಿ ಮಠದಲ್ಲಿ ಇಟ್ಟುಕೊಂಡಿರೋ ಕಾರಣ ಏನು ಅಂತಂದ್ರೆ, ಒಂದು ಜಾತ್ಯತೀತ ಪರಂಪರೆಯ ಹಿನ್ನೆಲೆಯ ಒಂದು ಮಕ್ಕಳ ಸಮಸ್ಯೆ ಮತ್ತು ಅನಾಥ ಮಕ್ಕಳ ಸಮಾಜ, ಅನಾಥ ಮಕ್ಕಳನ್ನು ಎತ್ಕೋಬೇಕು ಅನ್ನುವ ಕಾನ್ಸೆಪ್ಟನ್ನು ಇಟ್ಕೊಂಡು ಒಂದು ಹಾಸ್ಯಮಯವಾಗಿರ್ತಕ್ಕಂಥ ಚಿತ್ರವನ್ನು ನಾನೇ ಕತೆ, ಚಿತ್ರಕಥೆ, ಸಂಭಾಷಣೆ, ಸಾಹಿತ್ಯ ಬರೆದು ನಿರ್ದೇಶನ ಮಾಡಿ ನಟನೆಯನ್ನು ಮಾಡ್ತೀನಿ.
ಗಲಿಬಿಲಿ ಗೋವಿಂದ ಸಿನಿಮಾಕ್ಕೆ ಇಂಚಗೇರಿ ಮಠದಲ್ಲಿ ಕೆಲ ಹಾಡುಗಳೊಂದಿಗೆ ಚಿತ್ರೀಕರಣ ಪ್ರಾರಂಭಗೊಂಡು ನಂತರ ಹೋರ್ತಿ, ಅಂಜುಟಿಗೆ ಹಾಗೂ ಇಂಡಿ ಸೇರಿದಂತೆ ವಿಜಯಪುರ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಚಿತ್ರೀಕರಿಸುತ್ತಿದ್ದೇವೆ ಎಂದು ನಿರ್ದೇಶಕರು ಚಿತ್ರ ನಿರ್ಮಾಣದ ಪೂರ್ಣ ಪಾಠವನ್ನು ಅಭಿಮಾನಿಗಳ ಮುಂದೆ ಹಂಚಿಕೊಂಡಿದ್ದಾರೆ. ಕ್ಯಾಮರಾಮನ್ ಸೇರಿದಂತೆ ಗಲಿಬಿಲಿ ಗೋವಿಂದ ಚಿತ್ರತಂಡದವರು ಮತ್ತು ನಿರ್ದೇಶಕರ ಸ್ನೇಹಕೂಟದ ಹಲವು ಮುಖಂಡರು ಹಾಜರಿದ್ದು ಚಿತ್ರಕ್ಕೆ ಶುಭವನ್ನು ಕೋರಿದರು. Subrahmanya Sangama, Vishwaplus TV, Chadchan. Vishwaplus, ಜನಹಿತಕ್ಕಿದು ಜ್ಞಾನದ ಜಾಲ.